ನೋಡಿ ಫ್ರೆಂಡ್ಸ್, ಕಲ್ಯಾಣ ರಥ ಬಂದಿದೆ ಮತ್ತು ಎ ಸಿ ಗಾಡಿ. ಟೈಮ್ ಬಂದ್ಬಿಟ್ಟು ಏಳುವರೆ ಇವಾಗ. ಕಲ್ಯಾಣ ರಥ ಬಂದಿದೆ. ಇದು ಮೊದಲು ರಾಯಚೂರು ಸೆಕೆಂಡ್ ಡಿಪೋ, ಫಸ್ಟ್ ಡಿಪೋಲ್ಲಿ ಇತ್ತು ಗಾಡಿ ಇದು, ಎ ಸಿ ಗಾಡಿ. ಇವಾಗ ಕಲಬುರಗಿ ಫಸ್ಟ್ ಡಿಪೋ ಹಾಕ್ಬಿಟ್ಟಿದ್ದಾರೆ. ನೋಡಿ, ಅಲ್ಲೊಂದು ಬಂತು ಕಲಬುರಗಿ ದಾವಣಗೆರೆ. ವಾಯ ಬಂದ್ಬಿಟ್ಟು ಲಿಂಗಸೂರು ಗಂಗಾವತಿ ಹೊಸಪೇಟೆ. ನೋಡಿ, ಇಂಜನ್ ಸೌಂಡ್ ಎಲ್ಲಿದೆ ಕರೋನಾ. ಎ ಸಿ ಗಾಡಿ ಅಂತ ವಿಂಡೋ ಇದೆ ಮತ್ತೆ ಇದರಲ್ಲಿ. ನೋಡಿ, ಬೆಂಗಳೂರು ವಾಯ ಬಂದ್ಬಿಟ್ಟು ಲಿಂಗಸೂರು ಬಳ್ಳಾರಿ ಕರೋನಾ. ಇದು ಬಂದ್ಬಿಟ್ಟು ಕಲಬುರಗಿ ಟು ದಾವಣಗೆರೆ ವಾಯ ಬಂದ್ಬಿಟ್ಟು ಲಿಂಗಸೂರು ಗಂಗಾವತಿ ಹೊಸಪೇಟೆ. ಇದು ಫಸ್ಟ್ ಡಿಪೋನೆ. ಇದು ಓಲೋ ಕಲಬುರಗಿ ಟು ಬೆಂಗಳೂರು ವಾಯ ಬಂದ್ಬಿಟ್ಟು ವಾಯ ಬಂದ್ಬಿಟ್ಟು ಯಾದಗಿರಿ, ರಾಯಚೂರು, ಮಂತ್ರಾಲಯ, ಆತ್ಮ ಅನಂತಪುರ. ಕಲಬುರಗಿ ಫಸ್ಟ್ ಡಿಪೋ ಇದೆ. ಓಲೋ ಕಲ್ಯಾಣ ರಥ, ಕಲ್ಯಾಣ ರಥ ಉಲ್ಲಾಸದ ಪ್ರಯಾಣ. ಕಲಬುರಗಿ ಟು ಬೆಳಗಾವಿ ವಾಯ ಬಂದ್ಬಿಟ್ಟು ಬಿಜಾಪುರ, ಜಮಖಂಡಿ, ಮುಧೋಳ್, ಲೋಕಾಪುರ, ಯರಗಟ್ಟಿ. ಕಲಬುರಗಿ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಿರೋದು. ಬಿ ಎಸ್ ತ್ರೀ ಗಾಡಿ ಇದು, ಹತ್ತೊಂಬತ್ತು ನೂರ ತೊಂಬತ್ತೆಂಟು. Non A C sleeper coach. Aurad Belagavi via ಬಂದ್ಬಿಟ್ಟು ಬೀದರ್, ಕಲಬುರ್ಗಿ, ಜೇವರ್ಗಿ, ಬಿಜಾಪುರ, ಜಮಖಂಡಿ, ಬನ ಬನಹಟ್ಟಿ, ಮಹಾಲಿಂಗಪುರ, ಗೋಕಾಕ್, ಬೆಳಗಾವಿ ಅವರ ಡಿಪೋ ಆಪ್ರೇಟ್ ಮಾಡ್ತಿರೋದು. ಕಲಬುರಗಿ ಟು ಧಾರವಾಡ ವಾಯ ಬಂದ್ಬಿಟ್ಟು ಜೇವರ್ಗಿ, ಸುರ್ಪುರ್, ಲಿಂಗಸೂರು, ಗದಗ, ಹುಬ್ಬಳ್ಳಿ, ಧಾರವಾಡ. ಇಲ್ಲ ಮ್ಯಾಮ್, ಕಲಬುರಗಿ ಫಸ್ಟ್ ಡಿಪೋ ಇದು ಆಪ್ರೇಟ್ ಮಾಡ್ತಿರೋದು. ಇದು ನೋಡಿ, ಕಲಬುರಗಿ ಟು ಬಳ್ಳಾರಿ ವೈ ಬಂದ್ಬಿಟ್ಟು Lingsugur, Sindhanur, Siruguppa. Kalaburagi first depot operate ಮಾಡ್ತಿರೋದು ಇದನ್ನು. ಕೆ ಇಪ್ಪತ್ತೆಂಟು ಎಫ್ ಹದಿನೆಂಟುನೂರ ಎಪ್ಪತ್ತು. Mumbai non A C sleeper coach Kalaburagi to Mumbai Y ಬಂದ್ಬಿಟ್ಟು ಸೊಲ್ಲಾಪುರ್, ಪುಣೆ. ಕಲಬುರಗಿ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಿರೋದು. ಕೆ ಮೂವತ್ತೆರಡು ಎಫ್ ಇಪ್ಪತ್ತ್ಮೂರು ಮೂವತ್ತೊಂದು ಗಾಡಿ ನಂಬರು. ಇದು ಬಂದ್ಬಿಟ್ಟು ಕಲಬುರಗಿ ಆಳಂದ ವಾಯ್ ಬಂದ್ಬಿಟ್ಟು ವಾಯ್ ಬಂದ್ಬಿಟ್ಟು ಯಾವ ಥರ ಗೊತ್ತಿಲ್ಲ, ವಾಯ ಹಾಕಿಲ್ಲ ಇಲ್ಲಿ, ನಮಗೆ ಗೊತ್ತಿಲ್ಲ ವಾಯ ಅದಕ್ಕೆ ಹೆಂಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಚಿತ್ತಾಪುರ ಟು ಹುಬ್ಬಳ್ಳಿ ವಾಯ ಬಂದ್ಬಿಟ್ಟು ಕಲಬುರಗಿ, ಕಲಬುರಗಿ, ಯಾದಗಿರಿ, ಸುರಪುರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ್, ಬಾಗಲಕೋಟೆ, ಗದ್ದನಕೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ. Different route Chittapur depot operate ಮಾಡ್ತಿರೋದು. ಚಿತ್ತಾಪುರ ಡಿಪೋ ಆಪ್ರೇಟ್ ಮಾಡ್ತಿರೋದು. ಇಲ್ಲಿ ಬೋರ್ಡ್ ಇಲ್ಲ. ಬಸವ ಕಲ್ಯಾಣ ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು ಕಲಬುರಗಿ, ಜೇವರ್ಗಿ, ಬಿಜಾಪುರ್, ಗದ್ದನಕೇರಿ ಕ್ರಾಸ್, ಹುಬ್ಬಳ್ಳಿ. ನೋಡಿ, ಇವತ್ತು ಎಷ್ಟು ಶಿವಮೊಗ್ಗ ಬಂತು. ಕಲಬುರಗಿ ಶಿವಮೊಗ್ಗ ವಾಯ್ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಗಂಗಾವತಿ, ಹೊಸಪೇಟೆ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ.